ಎಲ್ಲರಿಗೂ ನಮಸ್ಕಾರ. ಪ್ರತಿ ಜೀವಿಯ ಉಸಿರು ಈ ಹಸಿರಿಂದಲ ಮನುಸ ಎಂಬ ಈ ನಿಸರ್ಗದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಆ ಪ್ರತಿ ಜೀವಿಯ ಉಸಿರು ಈ ಹಸಿರಿಂದಲೋ ಮನುಸ, ಪ್ರತಿ ಜೀವಿಯ ಉಸಿರು ಈ ಹಸಿರಿಂದಲೋ ಮನುಸ. ನಿನ್ನೆಸರು ಉಸಿರು ಎರಡುಳಿಯಲು ಈ ಹಸಿರುಳಿಸೋ, ಈ ಹಸಿರು ಬೆಳೆಸೋ ಮನುಸ. ನಿನ್ನೆಸರು ಉಸಿರು ಎರಡುಳಿಯಲು ಈ ಹಸಿರು ಉಳಿಸೋ, ಈ ಹಸಿರು ಬೆಳೆಸೋ ಮನುಸ. ಈ ಹಸಿರು ಉಳಿಸೋ ಈ ಭೂಮಿ ಮೇಲೆ ನಿತ್ಯವು ಮನುಸ. ಈ ಹಸಿರುಳಿಸೋ ಈ ಭೂಮಿ ಮೇಲೆ ನಿತ್ಯವು ಮನುಸ. ಹಸಿರಿಂದ ಹಸನಾಗಿದೆ ಈ ಬದುಕು ಮನುಸ. ಆ ಹಸಿರಿಂದ ಹಸನಾಗಿದೆ ಈ ಬದುಕು ಮನುಸ. ಹಸಿರಿಲ್ಲದ ಈ ಬದುಕು ವ್ಯಸನವೋ ಮನುಸ. ಹಸಿರಿಲ್ಲದ ಈ ಬದುಕು ವ್ಯಸನವೋ ಮನುಸ. ಈ ಹಸುರುಳಿಸಿ ನಿನ್ನ ಉಸುರುಳಿಸಿಕೊಳ್ಳೋ ಮನುಸ. ಈ ಹಸಿರುಳಿಸಿ ನಿನ್ನ ಉಸಿರುಳಿಸಿಕೊಳ್ಳೋ ಮನುಸ. ಹಸಿರಿಂದ ಬಂದ ಬೀಜ ಕಾಳುಗಳ ತಿಂದು ಬದುಕಿಹದೋ ಈ ದೇಹವು ಮನುಸ. ಹಸಿರಿಂದ ಬಂದ ಬೀಜ ಕಾಳುಗಳ ತಿಂದು ಬದುಕಿಹದೋ ಈ ದೇಹವು ಮನುಸ. ಪ್ರತಿ ಜೀವಿಯ ಉಸಿರು ಈ ಹಸಿರಿಂದಲೋ ಮನುಸ. ಹಸಿರಳಿದ ಮರುದಿನವೇ ನಿನ್ನುಸುರುಳಿಯದಿಲ್ಲವೋ ಮನುಸ.
ಹಸಿರಳಿದ ಮರುದಿನವೇ ನಿನ್ನುಸುರುಳಿಯದಿಲ್ಲವೋ ಮನುಸ. ಉಸುರುಳಿಯಲು ಬೆಳೆಸೋ ಎಲ್ಲೆಲ್ಲೂ ಹಸಿರ ಹಸಿರ ಮನುಸ. ಉಸುರುಳಿಯಲು ಬೆಳೆಸೋ ಎಲ್ಲೆಲ್ಲೂ ಹಸಿರ ಹಸಿರ ಮನುಸ. ಹಸಿರು ಉಸಿರು ಎರಡು ಬಿಡದೆ ಬೆಸೆದಿರುವ ಸಂಬಂಧವ ಮನುಸ. ಹಸಿರು ಉಸಿರು ಎರಡು ಬಿಡದೆ ಬೆಸೆದಿರುವ ಸಂಬಂಧವ ಮನುಸ. ಹಸಿರು ಉಸಿರು ಎರಡು ಬಿಡದೆ ಬೆಸೆದಿರುವ ಸಂಬಂಧವ ಮನುಸ. ಎರಡೂ ಬಿಡದೆ ಬೆಸೆದಿರುವ ಸಂಬಂಧವ ಮನುಸ. ಹಸಿರಿಂದಿದೆ ನಮ್ಮ ಉಸಿರೆಂಬುದು ತಿಳಿಬೇಕು ಮನುಸ. ಆ ಹಸಿರಿಂದಿದೆ ನಮ್ಮ ಉಸಿರೆಂಬುದು ತಿಳಿಬೇಕು ಮನುಸ. ಹಸಿರಿಂದಿದೆ ನಮ್ಮ ಉಸಿರೆಂಬುದು ತಿಳಿದು ಬಾಳೋ ಮನುಸ. ಹಸಿರಿಂದಿದೆ ನಮ್ಮ ಉಸಿರೆಂಬುದು ತಿಳಿದು ಬಾಳೋ ಮನುಸ. ಹಸುರುಳಿಸಿ ನಿನ್ನ ಉಸುರುಳಿಸಿಕೊಳ್ಳೋ ಮನುಸ. ಹಸುರುಳಿಸಿ ನಿನ್ನ ಉಸಿರುಳಿಸಿಕೊಳ್ಳೋ ಮನುಸ. ಪ್ರತಿಜೀವಿಯ ಉಸಿರು ಈ ಹಸಿರಿಂದಲೋ ಮನುಸ. ನಿನ್ನೆಸರು ಉಸಿರು ಎರಡುಳಿಯಲು ಈ ಹಸಿರುಳಿಸೋ ಈ ಹಸಿರು ಬೆಳೆಸೋ ಮನುಸ. ಈ ಹಸಿರುಳಿಸೋ ಈ ಹಸಿರು ಬೆಳೆಸೋ ಮನುಸ. ಪ್ರತಿಜೀವಿಯ ಉಸಿರು ಈ ಹಸಿರಿಂದಲೋ ಮನುಸ.